ಕಿರಿಕ್ ಕೀರ್ತಿ ಶಿಷ್ಯ ಸುಮಂತ್ ಗೌಡ. ಎಸ್, ನಿಮ್ಗೆಲ್ರೂ ಚೆನ್ನಾಗಿ ಅರ್ಥ ಆಗಿರುತ್ತೆ. ಯಾಕೆ ಅಂತಂದ್ರೆ ತನ್ನ ತೆವಲಿಗೆ, ಪ್ರಚಾರದ ತೆವಲಿಗೆ ಈತ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಧರ್ಮಸ್ಥಳದ ಪರ ಯಾರ್ಯಾರು ಇದ್ದಾರೋ, ಧರ್ಮವನ್ನ ರಕ್ಷಿಸ್ತೀನಿ ಅಂತ ಯಾರ್ಯಾರು ಬಂದಿದ್ದಾರೋ ಅವ್ರು ಎಲ್ರಿಗೂ ಕೂಡ ಒಂದು ದೊಡ್ಡ ಕಪ್ಪು ಚುಕ್ಕೆ ಅಂದ್ರೆ ಏ ಸುಮಂತ್. ಎಸ್, ಅವನ ಆಡಿಯೋ ಇದೆ, ಪ್ರಸಾರ ಮಾಡ್ತೀನಿ ಬನ್ನಿ. ಆ ಆಡಿಯೋದ ಬಗ್ಗೆ ಮಾತಾಡ್ತೀನಿ. ಏನೇನು ಕಿತಾಪತಿಗಳು ಮಾಡಿದಾನೆ ಇವನು ಅನ್ನೋದು ಆ ಆಡಿಯೋ ಮುಖಾಂತರ ಗೊತ್ತಾಗತ್ತೆ ನಿಮ್ಗೆ.
ಬಿಸಿನೇ ಇಲ್ಲ ಬ್ರೋ. ಆ ಚಾನಲ್ ಅವರು ಈ ಚಾನಲ್ ಅವರು ಹಾಕೊಂಡ್ ಹುಟ್ಟವ್ರೆ ನನ್ನ.
ಅಣ್ಣಂಗೆ ಆ ಚಾನಲ್ ಅವ್ರು ಈ ಚಾನಲ್ ಅವ್ರು ಹಾಕೊಂಡು ಹಾಕೊಂಡು ರುಬ್ತಾ ಇದ್ದಾರಂತೆ. ಸತ್ಯ ರೇ ಇದು. ಏನು ಅಂತಂದ್ರೆ ಈತ ಬಂದ ಮೇಲೆ ಏನ್ ಹೇಳ್ತಾನೆ, ಚಂದನ್ ಬಂದ್ಬಿಟ್ಟು 50 ಲಕ್ಷದ ಒಂದು ಜವಳಿ ಅಂಗಡಿಯನ್ನ ಮಾಡಿದಾನೆ, ಹಾಗೆ ಹೀಗೆ ಅಂತ ಎಲ್ಲ ಬಂದ. ಏನ್ ಎಲ್ಲಾ ಮೀಡಿಯಾದವ್ರು ಮೈಕ್ ಹಿಡ್ದಿದ್ದೆ ಹಿಡ್ದಿದ್ದೆ ಇವನ್ಗೆ, ಆಯ್ತಾ? ಅದಾದ ಮೇಲೆ chandan gowda ಪ್ರತಿಯೊಂದಕ್ಕೂ ಕೂಡ ಲೆಕ್ಕ ಕೊಡ್ತಾ ಹೊರಟ. ಅದ್ಯಾವುದಕ್ಕೂ ಕೂಡ ಮೀಡಿಯಾಗಳು ಬಂದು ಮೈಕ್ ಹಿಡ್ದಿಲ್ಲ. ಅಲ್ಲಿಗೆಲ್ಲ ಒಂದೇ ಒಂದು ಚಾನಲ್ ಮಾತ್ರ ಅವತ್ತು ಏನು chandan gowda ಸ್ಟೇಷನ್ ಬಳಿ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾನೋ ಅವತ್ತು ಮಾತ್ರ ಒಂದೇ ಒಂದು ಚಾನಲ್, ಯಾವುದೋ ಸ್ಯಾಟಲೈಟ್ ಚಾನಲ್ ಒಂದೇ ಒಂದು ಪ್ರಸಾರ ಮಾಡಿದೆ. ಈ ರೀತಿ chandan gowda ಕಂಪ್ಲೇಂಟ್ ಕೊಟ್ಟಿದ್ದಾನೆ ಚಂದನ್ ಇವನು ಸುಮಂತ್ ಮೇಲೆ ಅಂದ್ಬಿಟ್ಟು ಒಂದೇ ಒಂದು ಮೀಡಿಯಾ ಮಾಡಿರ್ತಕ್ಕಂಥದ್ದು, ಆಯ್ತಾ? ಇನ್ನು ಯಾವ ಮೀಡಿಯಾಗಳು ಕೂಡ ಅವ್ರಿಗೆ ಬೇಕಾಗಿರೋ ನ್ಯೂಸ್ ತಗೊಂಡ್ರು, ಆಯ್ತಾ? ಚಂದನ್ ಗೌಡನ್ನ ವಿಲನ್ ಮಾಡ್ಬೇಕಾಗಿತ್ತು. chandan gowda ಈ ರೀತಿ ದುಡ್ಡನ್ನ ತೆಗೆದುಕೊಂಡು ಈ ರೀತಿ ಎಲ್ಲ ನ್ಯೂಸ್ ಮಾಡಿದಾನೆ ಅಂತ ತೋರಿಸ್ಬೇಕಾಗಿತ್ತು ಜಗತ್ತಿಗೆ. ಅದನ್ನ ಮಾತ್ರ ತೋರ್ಸಿದ್ರು ಇವನ್ನ ಸುಮಂತನ್ಗೆ ಮೈಕ್ ಹಿಡಿದು ಹಿಡಿದು. ಆದ್ರೆ ಚಂದನ್ ಮಾಡದ್ನಲ್ಲ, ನಾನೇನು ತಪ್ಪಿಲ್ಲ ಅಂತ ಪ್ರತಿಯೊಂದು ವಿಡಿಯೋ ಮಾಡಿ ಮಾಡಿ ಬಿಟ್ನಲ್ಲ, ಪ್ರತಿಯೊಂದಕ್ಕೂ ದಾಖಲೆಗಳನ್ನ ಕೊಟ್ನಲ್ಲ, ಅದನ್ನ ಮಾತ್ರ ಯಾವುದೇ ಮೀಡಿಯಾಗಳು ಮೈಕ್ ಹಿಡಿದು ತೋರಿಸ್ಲಿಲ್ಲ. ಇದ್ರಲ್ಲೇ ಗೊತ್ತಾಗತ್ತೆ ನಿಮ್ಗೆ ಪಿತೂರಿ ಯಾವ ಮಟ್ಟಿಗೆ ನಡೀತಾ ಇದೆ ಅಂತ ನಿಮ್ಗೆ ಇದ್ರಲ್ಲೇ ಗೊತ್ತಾಗತ್ತೆ. ಆಕ್ಚುಲಿ ನಿಮ್ಗೆ ನೇಪಾಳದಲ್ಲಿ ಒಂದು ನ್ಯೂಸ್ ಆಗಿದೆ, ಗೊತ್ತಾಗಿರ್ಬಹುದು. ಏನು ಅಂದ್ರೆ ಪ್ರಧಾನಿಗಳು, MLAಗಳು, MPಗಳು ಎಲ್ರು ಕೂಡ ಅಟ್ಟಾಡ್ಸ್ಕೊಂಡು ಅಟ್ಟಾಡ್ಸ್ಕೊಂಡು ಜನ ಹೊಡೆದಿದ್ದಾರೆ, ಗೊತ್ತು ತಾನೆ ನಿಮ್ಗೆ? ಹೊಡೆದಿದ್ದಾರೆ. ಅದ್ರ ಜೊತೆಗೆ ಈ ಮೀಡಿಯಾಗಳು, ಕೆಲವು ಮೀಡಿಯಾದವ್ರನ್ನ ಅಟ್ಟಾಡ್ಸ್ಕೊಂಡು ಹೊಡೆದಿದ್ದಾರೆ ಹೋಗ್ಬಿಟ್ಟು. ಯಾಕೆ ಅಂತಂದ್ರೆ ಅವ್ರು ಯಾರು ಕೂಡ ಸರ್ಕಾರ ಏನೇನ್ ಮಾಡ್ತಾ ಇದೆಯೋ, ಜನಗಳಿಗೆ ಯಾವ್ಯಾವ ರೀತಿ ತೊಂದರೆ ಕೊಡ್ತಾ ಇದೆಯೋ, ತೊಂದರೆ ಆಗ್ತಾ ಇದೆಯೋ, ಅದು ಯಾವ್ದನ್ನು ಕೂಡ ಪ್ರಾಮಾಣಿಕವಾಗಿ ಬಿತ್ತರಿಸ್ತಾ ಇರ್ಲಿಲ್ವಂತ ನ್ಯೂಸ್ ಚಾನೆಲ್ಗಳು ಎಲ್ಲ ಕಂತ ಕಂತ ಹೋಗ್ತಾ ಇತ್ತಂತ ಸರ್ಕಾರದಿಂದ.
ಹಂಗಾಗಿ ಆ ನ್ಯೂಸ್ ಚಾನೆಲ್ಗಳ ಮೇಲೆ ಒಂದು ಓಪೆ ಹೋಗ್ಬಿಟ್ಟು ಆಕ್ಚುಲಿ ಅವ್ರು ಕೂಡ ಅಟ್ಟಾಡ್ಸ್ಕೊಂಡು ಹೊಡೆದಿದಾರಂತ. ಆ ರೀತಿ ಮುಂದಿನ ದಿನ ನಮ್ಮ ಕರ್ನಾಟಕದಲ್ಲಿ ಈ ಮೀಡಿಯಾಗಳಿಗೆ ಹೊಡೆಯುವಂತ ದಿನ ಬಂದೇ ಬರುತ್ತೆ. ಅದ್ರಲ್ಲಿ ಡೌಟ್ ಬೇಡವೇ ಬೇಡ, ಡೌಟ್ ಬೇಡವೇ ಬೇಡ. ಯಾಕೆ ಅಂತಂದ್ರೆ ಈಗಾಗ್ಲೇ ಮೀಡಿಯಾಗಳ ವಿರುದ್ಧ ಮೀಡಿಯಾಗಳು ಪ್ರಾಮಾಣಿಕವಾಗಿ ಇಲ್ಲ, ಜನರ ಪರ ಇಲ್ಲ, ಸತ್ಯದ ಪರ ಇಲ್ಲ ಅಂತ ಈಗಾಗ್ಲೇ ಕರ್ನಾಟಕದ ಜನ ದನಿ ಎತ್ತಿ ಬಹಳ ದಿನಗಳಾಗಿದೆ. ಆ ಲೆವೆಲ್ಗೆ, ಆ ಪೀಕ್ಗೆ ತಲುಪೋಕೆ ದಯವಿಟ್ಟು ನಿಮ್ಮ ಸ್ಯಾಟಲೈಟ್ ಮೀಡಿಯಾಗಳೇ, ನೀವು ಇದನ್ನ ಹಗುರವಾಗಿ ತಗೋಬಿಟ್ರೆ ಮುಂದಿನ ದಿನ ಆ ಪೀಕ್ ಹೋಗಿ ತಲುಪೇ ತಲುಪ್ತೀರಿ. ಹೇಳ್ತಾ ಇದೀನಿ ಕೇಳಿ. ಈಗ ಮ್ಯಾಟ್ರಿಗ್ ಬರೋಣ.
ಗ್ಯಾರಂಟಿ ಅವರು ಬನ್ನಿ ಸರ್ ಡಿಬೇಟ್ ಕೂರಿ ಅಂತವ್ರೆ.
ಹಾ
ನಾನು ನೋಡ್ತಾವ್ನಿ ಯಮ್ಮ ಇವಳು ರಾಧಕ ಅವಳಲ್ಲ ಸರಿಲ್ಲ ಯಮ್ಮ ಅಲ್ಲ, ವಿಕಾಸ್ ಬ್ರೋ ಹೋಗ್ಬೇಡ ಅಂದ್ರು.
ಹಾ ಹಾ.
ಕೀರ್ತಿ ಕಿರಿ ಕೀರ್ತಿ ಅನ್ನೋ ನಾನು ಒಂದ್ಸಲಿ ಕೇಳ್ತೀನಿ, ಅಣ್ಣ ಹೋಗು ಅಂದ್ರೆ.
ನೋಡಿದ್ರ, ಈತ ಹೇಳ್ತಾ ಇದ್ದಾನೆ ರಾಧಕ್ಕ ಅವರ ಚಾನಲ್ಗೆ ಯಾರೋ ವಿಕಾಸ್ ಶೆಟ್ಟಿ ಅಂದ್ಬಿಟ್ಟು ಆಕ್ಚುಲಿ ಅವನೇನೋ ಹೋಗ್ಬೇಡ ಅಂತ ಹೇಳದ್ನಂತೆ. ವಿಕಾಸ್ ಶೆಟ್ಟಿ ಅವರು ಹೋಗ್ಬೇಡ ಅಂತ ಹೇಳದ್ನಂತೆ. ಕಿರಿಕೀರ್ತಿ ಅವರನ್ನ ಕೇಳ್ಕೊಂಡು ಆಕ್ಚುಲಿ ಈತ ಸುಮಂತ್ ಹೋಗೋಕೆ ರೆಡಿ ಆಗಿದ್ದಾನಂತೆ. ಏನ್ರೇ ಕಿರಿಕೀರ್ತಿ ಅವ್ರೆ, ಬುರುಡೆ ಗ್ಯಾಂಗ್ ಬುರುಡೆ ಗ್ಯಾಂಗ್ ಅಂತಿದ್ರಲ್ಲ, ಇದೆಲ್ಲ ನಿಮ್ಗೆ ಹಂಗ? ಆ ನಿಮ್ಗೆ ಹಂಗೇನ್ರೇ Kirk keerthi ಅವ್ರೆ? ನಿಮ್ಮ ಗ್ಯಾಂಗ್ ಆಕ್ಚುಲಿ ಇವನ್ ಮೇಲೆ, ಸುಮಂತ್ ಮೇಲೂ ಕೂಡ 2 ಲಕ್ಷಕ್ಕೆ ಬೇಡಿಕೆ ಇಟ್ಟಿದ್ದ ಅನ್ನೋ ಆರೋಪ ಇದೆ. ಅದು ಸುಳ್ಳು ಅನ್ನೋದು ಇನ್ನೂ ಪ್ರೂವ್ ಮಾಡಿಲ್ಲ ಯಾರು ಕೂಡ. ಆಡಿಯೋ ಕೂಡ ಬಂದಿದೆ ಅದು ಈಗಾಗ್ಲೇ. Kirk keerthi ಅವರೇ, ನಿಮ್ಮ ಗ್ಯಾಂಗ್ನವನು ಇವನು ಕೂಡ ಅವನೇ ಹೇಳ್ಕೊಂಡಿದ್ದಾನೆ. ಕಿರಿಕೀರ್ತಿ ಅವ್ರನ್ನ ಕೇಳಿ ನಾನು ಹೋಗ್ತೀನಿ ರಾಧಕ್ಕ ಅವರ ನ್ಯೂಸ್ ಚಾನೆಲ್ಗೆ, ರಾಧಕ್ಕ ಸರಿಲ್ಲ ಅಂತ ಹೇಳ್ತಾ ಇದ್ದಾನೆ. ರಾಧಾ ಹಿರೇಗೌಡ್ರೆ, ನಿಮ್ಮ ಮೇಲೆ ಭಯ ಯಾವ ಮಟ್ಟಿಗೆ ಇದೆ ನೋಡಿದ್ರಲ್ಲ. ನಿಜವಾಗ್ಲೂ ನಿಮ್ಮ ಮೇಲೆ ಆ ಭಯ ಇರ್ಬೇಕು, ಇಲ್ಲ ಅಂತಂದ್ರೆ ಬಾಲ ಬಿಚ್ಚಿಬಿಡ್ತಾರೆ. ಎಸ್, ಇವನ್ ಬಗ್ಗೆ ಬನ್ನಿ.
ಏ ನೆಕ್ಸ್ಟ್ ಲೆವೆಲ್ ಸತ್ತು.
ಹಾ.
ಆ ಮೀಡಿಯಾದವ್ರು ಈ ಮೀಡಿಯಾದವ್ರು ಅದ್ ಯಾವ್ದೋ ಇನ್ನೊಂದ್ ಮೀಡಿಯಾದವ್ರು ಬೇರೆ, ಯಾವ್ದೋ ಮೀಡಿಯಾಸ್ ಹೇಳಿದ್ರು ನಂಗೆ ಮರ್ತೋಯ್ತು.
ಓಕೆ.
ಯಾರೋ ಇನ್ನೊಂದ್ ಮೀಡಿಯಾದವ್ರು ಬೇರೆ ನಮ್ ಬನ್ನಿ ಮಾತಾಡಿ. ಅಯ್ಯೋ ಶಿವ,
ಹ್ಮ್ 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 ಹ್ಮ್.
ನನಗೆ ಹೆಂಗ ಆಗ್ಬಿಡೋದು ಅಂದ್ರೆ ಒಟ್ಟು ಎಕ್ಸ್ಟ್ರೀಮ್ ಲೆವೆಲ್ ಹೋಗೋದು.
ಹೌದಾ?
ಐತಿತ್ತೆ.
ಹ್ಮ್
ಹಾ, ಪಾಸಿಟಿವ್ ಆಗೈತಿತ್ತ ನೆಗೆಟಿವ್ ಆಗೈತಿತ್ತ? ನೆಗೆಟಿವ್ ಪಾಸಿಟಿವ್ ಹೆಂಗೋ ಒಂದು.
ಹ್ಮ್. ಎಸ್, ನೋಡಿದ್ರಲ್ಲ ಇವನ ಪ್ರಚಾರದ ತೆವಲು ಯಾವ ಮಟ್ಟಿಗಿದೆ ಅಂತ ಅಂದ್ರೆ, ನಾನು ಅವಾಗ್ಲೇ ಫಸ್ಟ್ ದಿನ ವಿಡಿಯೋ ಮಾಡ್ದಾಗ್ಲೇ ಹೇಳಿದ್ದೆ, ಈತ ಬಂದಿರತಕ್ಕಂಥದ್ದು ಪ್ರಚಾರದ ತೆವಲಿಗೆ.
ಆಯ್ತಾ? ಮೊದ್ಲೇ ಈತ ಕೇಳ್ಕೊಂಡಿದ್ನಂತೆ chandan gowda ಅವರ ಬಳಿ ಹೋಗ್ಬಿಟ್ಟು, chandan ಗೌಡ್ರೆ ನನ್ಗೂ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಬೇಕಾಗಿದೆ, ಅದ್ರ ಬಗ್ಗೆ ಸ್ವಲ್ಪ ಹೇಳ್ಕೊಡಿ ಅಂತ ಎಲ್ಲ ಕೇಳ್ಕೊಳ್ತಾ ಇದ್ನಂತೆ. ಆಯ್ತಾ? ಇವಾಗ್ಲೂ ಕೂಡ 9,000 ಚಿಲ್ಲರೆ ಇದಾರೆ ಸಬ್ಸ್ಕ್ರೈಬರ್ ಈತನಿಗೆ. ಪ್ರಚಾರದ ತೆವಲು ಯಾವ ಮಟ್ಟಿಗೆ ಅಂತಂದ್ರೆ, ಈ ಒಂದು ಸಂದರ್ಭದಲ್ಲಿ ಬಂದ್ಬಿಟ್ರೆ ನಾನು ಧುಮುಕ್ಬಿಟ್ರೆ chandan gowda ನಿಜವಾಗ್ಲೂ ಈ ಪ್ರಚಾರದ ತೆವಲಿಗೆ chandan gowda ಒಬ್ಬ ಒಳ್ಳೆ ಫ್ರೆಂಡ್ ಆಗಿದ್ದ ಇವನಿಗೆ. ಆಯ್ತಾ? ಅಭಿಷೇಕ್ ಕೂಡ ಒಬ್ಬ ಒಳ್ಳೆ ಫ್ರೆಂಡ್ ಇವನಿಗೆ. ಆದ್ರೆ ತನ್ನ ಪ್ರಚಾರದ ತೆವಲಿಗೆ ತನ್ನ ಆ ಒಂದು ಫ್ರೆಂಡ್ಶಿಪ್, ಆಕ್ಚುಲಿ ಫ್ರೆಂಡ್ಶಿಪ್ ನ ಮಾಡೋದು ಯಾಕೆ? ಕಷ್ಟ ಕಾಲದಲ್ಲಿ ನಮಗೆ ಸಹಾಯ ಆಗ್ತಾರೆ, ಒಳ್ಳೇದ್ ಮಾಡ್ತಾರೆ ಅಂತ. ಆದ್ರೆ ಈ ತರ ಫ್ರೆಂಡ್ಶಿಪ್ ಯಾರಾದ್ರೂ ಮಾಡ್ಬೇಕಾದ್ರೆ ದಯವಿಟ್ಟು ಹಿಂದೆ ಮುಂದೆ ನೋಡಿ, ಎಂತ ಕಿರಾತಕ ನೋಡಿ, ಎಲ್ಲ ಮಾಹಿತಿಯನ್ನ ತಿಳ್ಕೊಳ್ತಾನೆ chandan gowda ಅವರ ಬಳಿಯಿಂದ ಹಾಗೂ ಅಭಿಷೇಕ್ ಅವರ ಬಳಿಯಿಂದ ಎಲ್ಲ ಮಾಹಿತಿಗಳನ್ನು ತಿಳ್ಕೊಂಡು ಆ ನಂತರ ಏನ್ ಮಾಡ್ತಾನೆ, ಅವ್ರಿಗೇನೆ ಹಿಂದ್ಗಡೆಯಿಂದ ಹೊಡೆಯುವಂತ ಕೆಲಸವನ್ನ ಮಾಡ್ತಾನೆ. ಇವ್ರ ಬಗ್ಗೆ ನನಗೆ ಗೊತ್ತು, ಫ್ರೆಂಡ್ಶಿಪ್ ಮಾಡ್ಬೇಕಾದ್ರೆ ಇಂಥವ್ರು ಬಹಳ ಅಂದ್ರೆ ಬಹಳ ಕೇರ್ ತಗೊಳ್ಳಿ, ಇವ್ರ ಬಗ್ಗೆ ನನಗ್ ಗೊತ್ತು ಅಂದ್ಬಿಟ್ಟು ಎಲ್ಲ ತಿಳ್ಕೊಂಡು ಇವಾಗ ಯಾವ ರೀತಿ ಮಾಡ್ದ. ಆಕ್ಚುಲಿ ಮಾಡೋದನ್ನ ಕರೆಕ್ಟ್ ಆಗಿ ಮಾಡಿಲ್ಲ ಇವನು. ಸತ್ಯ ಯಾವುದು, ನಿಜ ಯಾವುದು, ಸುಳ್ಳು ಯಾವುದು ಅಂತ ತಿಳ್ಕೊಳ್ದೇನೆ ಮಾಡಿ ತಪ್ಪು ಮಾಡ್ದ ಇವನು. ಆಯ್ತಾ? ಇವಾಗ ಏನಾಗಿದೆ ಅಂತಂದ್ರೆ ಆಕ್ಚುಲಿ ಚಂದನ್ ಗೌಡ್ರು ಬಂದ್ಬಿಟ್ಟು ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ ಅವರು. ಆಕ್ಚುಲಿ ಇದನ್ನ ಕೋರ್ಟ್ಗೆ ತೆಗೆದುಕೊಂಡು ಹೋಗ್ತೇನೆ, ಅವನ ಬಂಡವಾಳ ಏನಿದೆಯೋ ಇನ್ನೂ ಕೂಡ ಬಯಲ್ಗೆಳಿತೇನೆ ಅಂತ ಹೊರಟಿದ್ದಾರೆ. ಇನ್ನೊಂದ್ ಕಡೆ ಅಭಿಷೇಕ್ ಕೂಡ ನಾನು ಇದನ್ನ ಕೋರ್ಟ್ ತೆಗೆದುಕೊಂಡು ಹೋಗ್ತೇನೆ, ಅದೇನು ನಾನು ಹೇಳಿದ್ದೀನಿ ಅಂತ ಅನ್ನಲ್ವಾ ಅಭಿಷೇಕ್ ಹೇಳಿರ್ತಕ್ಕಂಥದ್ದು ಇವತ್ತಿನ ವಿಡಿಯೋದಲ್ಲಿ, ಅದನ್ನು ಪ್ರೂವ್ ಮಾಡ್ಲಿ, ನಾನು ಹೇಳಲಿಲ್ಲ ಅಂತ ಆಕ್ಚುಲಿ ಅಭಿಷೇಕ್ ಅವರು ಕೂಡ ವಿಡಿಯೋ ಮಾಡಿ ಇವತ್ತು ಬಿಟ್ಟಿದ್ದಾರೆ. ಸ್ಟೇಷನ್ಗೂ ಕೂಡ ಹೋಗ್ತಾ ಇದ್ದೀನಿ ಅಂತ ಕೂಡ ಇವತ್ತಿನ ಒಂದು ಇದರಲ್ಲಿ ಹೇಳ್ಕೊಂಡಿದ್ದಾರೆ. ಎಸ್, ಇನ್ನು ಏನೇನು ಹೇಳಿದ್ದಾರೆ ಆಡಿಯೋದಲ್ಲಿ ಬನ್ನಿ ನೋಡೋಣ.
ನೋಡಿ, ವಿಡಿಯೋದವರೆಲ್ಲ ಪಾಸಿಟಿವ್ ಆಗಿ ತಿರುಗಿಸ್ತವ್ರೆ, chandan gowda ವಿಡಿಯೋ ನೋಡ್ಬಿಟ್ಟು ನೆಗೆಟಿವ್ ಆಗಿ ತಿರುಗಿಸ್ತವ್ರೆ. ಇನ್ನೊಂದ್ 15 ದಿವಸ ನೋಡಿ chandan gowda ಹೆಂಗ್ ಬೆಳೆಸ್ತೀವಿ ಅಂತ, chandan gowda ಹೆಂಗೆ ಬೀದಿ ಬೆಳೆಸ್ತೀವಿ ಅಂದ್ಬಿಟ್ಟು ಇನ್ನು 15 ದಿವಸ ನೋಡಿ.
ನೋಡಿದ್ರ ಸ್ನೇಹಿತರೆ, ಆಕ್ಚುಲಿ ಇದೊಂದು ದೊಡ್ಡ ಟಾರ್ಗೆಟ್. ಇವನೇ ಆಡಿಯೋದಲ್ಲಿ ಹೇಳ್ಕೊತಾನೆ, ಒಂದಷ್ಟು ಜನ ಅಂದ್ರೆ ಯಾರ್ಯಾರು ವಿಡಿಯೋಗಳನ್ನ ಮಾಡ್ತಾ ಇದಾರೆ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಟಾರ್ಗೆಟ್ ಮಾಡ್ಕೊಬಿಟ್ಟು ಅವ್ರೆಲ್ರೂ ಕೂಡ ಮಟ್ಟ ಹಾಕೋಕ್ ಏನೇನ್ ಮಾಡ್ಬೇಕು ಎಲ್ಲವನ್ನು ಕೂಡ ಮಾಡ್ತಾ ಹೊರಡೋದು. ನೀವು ನೋಡಿರ್ಬಹುದು. ಆಕ್ಚುಲಿ ಸೌಜನ್ಯ ಪರ ಯಾರ್ಯಾರು ವಿಡಿಯೋ ಮಾಡ್ತಾ ಇದ್ರು ಅವ್ರೆಲ್ರಿಗೂ ಕೂಡ ಯಾರು ದಣಿ ಅಂತ ಅನಿಸ್ಕೊಳ್ತಾ ಇದ್ರಲ್ವಾ, ಅವ್ರ ಕಡೆಯಿಂದ ಎಲ್ರೂ ಕೂಡ ವಿಡಿಯೋ ರಿಮೂವ್ ಮಾಡುವಂತ ಒಂದು ಕೆಲಸ ಮಾಡ್ತಾ ಬಂದ್ರು. ನನ್ನ ಚಾನಲ್ ಅಲ್ಲೂ ಕೂಡ ಒಂದ್ 2-3 ವಿಡಿಯೋ ಬಂದು ವಿಡಿಯೋ ರಿಮೂವ್ ಮಾಡ್ಬೇಕು, ನೀವು ಸೌಜನ್ಯ ಪರ ಮಾತಾಡಿದಿರಿ ಅಂದ್ಬಿಟ್ಟು. ಆಕ್ಚುಲಿ ಆ ರೀತಿಯಾದ ಒಂದು ಏನು ಒಂದು ಸ್ಕೆಚ್ ಹಾಕೊಂಡಿದ್ದಾರೆ ಇವರು ಒಂದಿಷ್ಟು ಚಾನಲ್ ಅಂದ್ಬಿಟ್ಟು. ಇವನು ಹೇಳ್ತಾನೆ, ಆಕ್ಚುಲಿ chandan gowda ಅವ್ರ ಚಾನಲ್ ಲಿಸ್ಟ್ ಅಲ್ಲೇ ಇರ್ಲಿಲ್ಲ, ನಾನ್ ತೆಗೆದುಕೊಂಡ್ ಬಂದಿದ್ದು ಚಂದನ್ ಅವ್ರದ್ದು. ಯಾಕೆ ಅಂತಂದ್ರೆ ಅದೇ ಹೇಳದ್ನಲ್ಲ, ತಿಂದ ತಟ್ಟೆಗೆ ಕಕ್ಕ ಮಾಡ್ತಾರೆ ಅಂತಾರಲ್ಲ, ಆ ರೀತಿ ಕ್ಯಾಟಗಿರಿ ಅವನು ಇವನು. ಅವನನ್ನ ಅವನ್ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದಕ್ಕೆ ಆಕ್ಚುಲಿ ಅವನ ಮೇಲೇನೆ ಬಿದ್ದ, ಮುಗಿ ಬಿದ್ದ. ಅದನ್ನ ಹೇಳ್ತಾನೆ ಇವತ್ತು. ಏನಂತಂದ್ರೆ 15 ದಿನಗಳ ಒಳಗೆ ಚಂದನ್ ಗೌಡನ್ನ ಬಯಲಿಗೆಳಿತೀವಿ. ಏನು ಬಯಲಿಗೆಳಿಯಕ್ಕಾಗ್ಲಿಲ್ಲ. ಯಾಕೆ ಅಂದ್ರೆ ಸತ್ಯ ಎಲ್ಲವೂ ಕೂಡ ಚಂದನ್ ಪರ ಇತ್ತು. chandan gowda ಒಂದೇ ಒಂದ್ ರೂಪಾಯಿನೂ ಕೂಡ ತಿಂದಿರ್ಲಿಲ್ಲ ಸೌಜನ್ಯ ಪರ. ಸಾಕ್ಷಿ ಸಮೇತ ಆಕ್ಚುಲಿ ಕೋರ್ಟ್ ಅಲ್ಲಿ ನೀಡಬೇಕಾಗಿತ್ತು, ಸಾಕ್ಷಿ ಸಮೇತ ತನ್ನ ಯೂಟ್ಯೂಬ್ ಚಾನಲ್ ಅಲ್ಲೇ ನೀಡಿ ಬಯಲು ಕೋರ್ಟ್, ಕರ್ನಾಟಕನೇ ಬಯಲು ಕೋರ್ಟ್ ಅಲ್ಲಿ ಸತ್ಯವನ್ನ ಹೇಳ್ಬಿಟ್ಟ. ಆಯ್ತಾ? ಇವ್ರಿಗೆ ಆಕ್ಚುಲಿ ಇವನೊಂದು ವಿಡಿಯೋ ಮಾಡಿದ್ದಾನೆ ಇವನು ಸುಮಂತು. ಅಣ್ಣ ಯಾಕಣ ಚಂದನ್ ಅಣ್ಣ, ನೀನು ನನ್ ಬಗ್ಗೆ ಈ ರೀತಿ ವಿಡಿಯೋ ಮಾಡ್ತಾ ಇದ್ಯಾ? ನಿನ್ಗೆ ಫ್ಯಾಮಿಲಿ ಇದೆ ಅಣ್ಣ, ಮಗು ಇದೆ, ಮನೆ ನೋಡ್ಕೊಳ್ಳೋಣ, ಯಾಕಣ್ಣ ಇಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಂಡಿದ್ಯಾ? ನಾಜುಕಾಗಿ ಬರ್ತಾ ಇದ್ದಾನೆ ಇವಾಗ, ನಾಜುಕಾಗಿ ಬಂದು ಒಂದು ವಿಡಿಯೋ ಮಾಡ್ಬಿಟ್ಟಿದ್ದಾನೆ. ಯಾಕಣ್ಣ ಅದನ್ನ ಆ ಮಟ್ಟಿಗೆ ಸೀರಿಯಸ್ ಆಗಿ ತಗೊಂಡ್ಬಿಟ್ಟಿದ್ಯಾ? ಯಾರೋ ಕಮೆಂಟ್ ಮಾಡ್ತಾ ಇದ್ರು ಅಂತ ನಾ ಹೇಳ್ಬಿಟ್ಟೆ. ಅಣ್ಣ ನೀನು ಯಾರೋ ಹೇಳ್ಬಿಟ್ರು, ಯಾರೋ ಯಾಕೆ ನಾಜುಕಾಗಿ ತಗೊಳ್ತಾ ಇದೀಯ ಅಂತ ಹೇಳಿದ್ಯಲ್ಲ, ಆ ಮಟ್ಟಿಗಿನ ಸಿಲ್ಲಿ ಮ್ಯಾಟ್ರ್ ಅಣ್ಣ ನೀನ್ ಮಾಡಿದ್ದು. ಕರ್ನಾಟಕದಲ್ಲಿ ಸ್ಯಾಟಲೈಟ್ ಮೀಡಿಯಾಗಳಿಗೆ, ದೊಡ್ಡ ದೊಡ್ಡ ಮೀಡಿಯಾಗಳಿಗೆ ಹೋಗಿ ಮೈಕ್ ಹಿಡಿದ್ರು ಅಂದ್ಬಿಟ್ಟು ಅವನ ಮಾನ ಹರಾಜನ್ನ ಮಾಡಿದ್ಯಾ ನೀನು. ಆಯ್ತಾ? ಚಂದನ್ನು ಯಾವ ಮಟ್ಟಿಗೆ ನಿಜವಾಗ್ಲೂ ನೊಂದೋಗ್ಬಿಟ್ಟಿದ್ದಾನೆ, ಮಾನಸಿಕವಾಗಿ ಯಾವ ಮಟ್ಟಿಗೆ ಕುಗ್ಗೋಗಿದ್ದ ಅಂತ ಅಂದ್ರೆ ಅವನ ಮುಖ ನೋಡಿದಾಗ ನಮಗ್ ಗೊತ್ತಾಗ್ತಾ ಇತ್ತು. ಆ ಮಟ್ಟಿಗೆ ನಾವು ಅಧ್ವಾನದ ಕೆಲಸ ಮಾಡಿದ್ಯಾ ಸುಮಂತ್ ನೀನು. ಅದೆಂಗಪ್ಪ ಬಿಟ್ಬಿಡಕ್ಕಾಗತ್ತೆ ನಿನ್ನನ್ನ? ಹೆಂಗಯ್ಯ ಬಿಟ್ಬಿಡಕ್ಕಾಗತ್ತೆ? ಆ ರೀತಿ ಏನಾದ್ರೂ ಬಿಟ್ಬಿಟ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ದೊಡ್ಡ ತಪ್ಪುಗಳನ್ನ ಮಾಡೋಕೆ ಚಂದನ್ ಗೌಡನೇ ಅವಕಾಶ ಮಾಡ್ಕೊಟ್ಟಂಗಾಗತ್ತೆ. ಹಾಗಾಗಿ ಚಂದನ್ ಗೌಡ್ರೆ, ಯಾವುದೇ ಕಾರಣಕ್ಕೂ ನೀವು ಕೋರ್ಟ್ ತಗೊಂಡು ಹೋಗ್ಲೇಬೇಕು. ನಿಮ್ಗೆ ಇಡೀ ಕರ್ನಾಟಕದಲ್ಲೇ ನಿಮ್ಗೆ ದೊಡ್ಡ ಮಟ್ಟದಲ್ಲಿ ಒಂದು ಅಪಮಾನ ಅವಮಾನ ಆಗಿದೆ ನಿಮ್ಗೆ, ಅದೆಲ್ಲವನ್ನು ಕೂಡ ಸರಿಪಡಿಸ್ಕೊಳ್ಬೇಕು. ಆ ಒಂದು ಕೆಲಸವನ್ನ ಮಾಡ್ಲೇಬೇಕು ಚಂದನ್ ಗೌಡ್ರೆ. ಇಲ್ಲಾಂದ್ರೆ ಇಂಥವ್ರು, ಅವತ್ತು ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಹೇಳಿದ್ದೆ, ನೀವು ಮಾವಿನ ಮರದಲ್ಲಿ ಹಣ್ಣಿದ್ದಾಗೆ ಕಲ್ಲು ಹೊಡಿಯೋಕ್ ಬರ್ತಾನೆ ಇರ್ತಾರೆ. ಒಂದು ಸಾರಿ ರುಚಿ ಕೊಟ್ಬಿಟ್ರೆ ಇವ್ರಿಗೆ ಯಾರು ಕೂಡ ಕಲ್ಲೆತ್ತಲ್ಲ. ಆ ಒಂದು ಕೆಲಸವನ್ನ ಮಾಡಿ ಚಂದನ್ ಗೌಡ್ರೆ. ಎಸ್ ಮಾಡಿದ್ದು ಮಾರಾಯ ಸುಮಂತ, ಯಾಕ್ಲಾ ಬೇಕಾಗಿತ್ತು ನಿನ್ಗೆ? ಮಂಡ್ಯದವ, ಮಂಡ್ಯದವ್ರಿಗೆ ಇಟ್ಬಿಡ್ತೀರಲ್ರಲ್ಲ ಸುಮಂತ. ಮಂಡ್ಯದವನಂತ ಹೇಳ್ಕೊಳಕ್ಕೆ ನಂಗೆ ನಾಚಿಕೆ ಆಗುತ್ತೆ, ಯಾಕೆ ನಾನು ಮಂಡ್ಯದವನೇ. ನಮ್ಮ ಮಂಡ್ಯದವರು ಎಂತ ಒಳ್ಳೊಳ್ಳೆ ಹುಡುಗರಿದಾರಪ್ಪ. ಏನಂತಾರೆ, ತಿಂದು ಮನೆಗೆ ತಿಂದ್ ತಟ್ಟೆಗೆ ಕಕ್ಕ ಮಾಡುವಂತ ನಿನ್ ಬಗ್ಗೆ ಹೇಳಕ್ಕೆ ನಾಚಿಕೆ ಆಗತ್ತೆ ನಮ್ಗೆ.